ಪಾರು ವಿಷಯದಲ್ಲಿ ನಮಗೆ ತುಂಬ ಗೌರವ ಇದೆ.
ಪಲಾವು ಈ ಥರದ್ದೇ ಇಷ್ಟ ಅವನಿಗೆ.
ನನ್ನನ್ನೇ ಹೈಡ್ ಮಾಡಿಟ್ಬಿಟ್ಟಿದ್ದೀರಲ್ಲ, ನನಗೆ ಬೇಜಾರಾಗಲ್ವಾ?
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಮ್ಮ ಮನೇಲಿ ಒಂದು ಚಿಕ್ಕದಾಗಿ ಪೂಜೆ ಇಟ್ಕೊಂಡಿದ್ದೀವಿ, ನವಗ್ರಹ ಹೋಮ ಇಟ್ಕೊಂಡಿದ್ದೀವಿ. ಸೊ ಆ ಪೂಜೆ ಹೇಗೆ ನಡೆಯುತ್ತೆ ಆ್ಯಂಡ್ ಅದಕ್ಕೆ ಯಾರ್ಯಾರೆಲ್ಲ ಬರ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನಮ್ಮಮ್ಮ ಯಾವ ರೀತಿ ರೆಡಿ ಆಗಿದ್ದಾರೆ ಅಂತ ಹೇಳಿ. ನಮ್ಮ ಚಿಕ್ಕಮ್ಮ,
ಹಾ ನಮಸ್ಕಾರ.
ನಮ್ಮ ಚಿಕ್ಕಮ್ಮ ಇವರು. ಹಾಯ್ ಆಂಟಿ. ಇವರು ನಮ್ಮಮ್ಮನ ಅಕ್ಕ, ಇವರು ನಮ್ಮಮ್ಮನ ಅಣ್ಣ, ಕಸಿನ್ ಬ್ರದರ್ ಇವರು, ಇವ್ರ ಕಸಿನ್ ಕಸಿನ್ ಸಿಸ್ಟರ್ ಇವರು.
ಕಸಿನ್ ಬ್ರದರ್
ಬರ ಫುಲ್ ಎಕ್ಸೈಟ್ಮೆಂಟ್ ಅವ್ರಿಗೆ.
ಬಾರಾಜ ಬಾರಾಜ
ಬನ್ನಿ ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ಅಲ್ಲಿ ಹಿಂಭಾಗದಲ್ಲಿ ಇದ್ರು, ಫೋನ್ ಮಾಡಿದ್ರು, ನೀನ್ ಫೋನ್ ತಗೊಂಡೆ.
ಏ ಎಷ್ಟು ಲೇಟ್ ಆಗಿ ಬಂದಿದ್ಯಾ ನೀನು? ಆ ಬರೀ ಲೇಟ್, ಬರೀ ಲೇಟ್ ಇವಳು. ಹೋಗು ಬೇಗ.
ಆಯ್ತಾಯ್ತು.
ಹೋಗ್ ತಿಂಡಿ ತಿಂದ್ಯಾ ನೀನು?
ಅಲ್ಲ, ನಾನು
ತಿಂಡಿ ತಿಂದ್ಯಾ ನೀನು? ಹೋಗ್ ತಿಂಡಿ ತಿನ್ನು, ಹೋಗ್ ಫಸ್ಟ್ ಹೋಗು ಹೋಗು ಆಯ್ತು ಹೋಗು. ಬರೋದ್ ಲೇಟು, ಆಮೇಲೆ ಇದೆಲ್ಲ ಫುಲ್ಲು.
ಹಿಂಗೆ ಒಂಚೂರು ಡೌ ಮಾಡ್ಕೊಬೇಕಲ್ಲ.
ಲಾಸ್ಟ್ ಟೈಮ್ ನನ್ನ ವ್ಲಾಗಲ್ಲಿ ನಮ್ಮ ಚಿಕ್ಕಮ್ಮನ ತೋರಿಸಿಲ್ಲ ಅಂತ ತುಂಬಾ ದೊಡ್ಡ ಕಂಪ್ಲೇಂಟ್ ಆಗಿದೆ ನಮ್ಮ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ. ಸೊ ಹಾಗಾಗಿ ಇವಾಗ ಫಸ್ಟ್ ನಾನು ಅವ್ರನ್ನೇ ತೋರಿಸ್ತೀನಿ ನಿಮಗೆ, ಬನ್ನಿ ಚಿಕ್ಕಮ್ಮ.
ಹಾಯ್.
ಏನ್
ಹೌದು, ಮತ್ತೆ ಲಾಸ್ಟ್ ಟೈಮ್ ಸತ್ಯನಾರಾಯಣ ಪೂಜೆನಲ್ಲಿ ನನ್ನನ್ನೇ ಹೈಡ್ ಮಾಡಿಟ್ಬಿಟ್ಟಿದ್ದೀರಲ್ಲ, ನನಗೆ ಬೇಜಾರಾಗಲ್ವಾ?
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನೇ ಇವತ್ತು ನವಗ್ರಹ ಹೋಮ ಮಾಡ್ತಿದ್ದೀರಲ್ಲ ಮನೆಯಲ್ಲಿ, ಅದಕ್ಕೆ ಹೇಳಿದ್ದಾರೆ ಪುರೋಹಿತರು ಏನಾದ್ರು ರೆಡಿ ಮಾಡ್ಬೇಕಂತ ಶಾಸ್ತ್ರಗಳಿಗೆ. ನನ್ನ ಕೈಲಾದಷ್ಟು ನಾನು ರೆಡಿ ಮಾಡ್ತಾ ಇದ್ದೆ ಅಷ್ಟೇ.
ಏನ್ ಮಾಡ್ತಿದ್ಯಾ ಅಂತಾನೆ ಕೇಳಲಿಲ್ಲ, ಅವರೇ ಹೇಳ್ಬಿಟ್ರು.
ಹೌದು, ಮತ್ತೆ ಇನ್ನೇನು, ಅದಕ್ಕೋಸ್ಕರ ನಾನು
ಸರಿ ಆಯ್ತು, ತೋರ್ಸೋರು ಏನ್ ಮಾಡ್ತಿದ್ದಾರೆ.
ಕೋಸಂಬರಿ ರೆಡಿ ಮಾಡ್ತಾ ಇದ್ದೀನಿ.
ಯಾಕೆ ಎಲ್ಲ ಹೇಳಿದೆ ತಾನೆ?
ಅದು ಊಟಕ್ಕೆಲ್ಲ ಹೇಳಿದೆ, ಅದು ಬೇರೆ.
ಹಾ
ಇದು ಶಾಸ್ತ್ರಕ್ಕೆ ಮುತ್ತೈದರಿಗೆ ಕೊಡೋಕ್ಕೆ ಮಾಡೋಕ್ಕೆ ಸುಹಾಸಿನಿ ಪೂಜೆಗೆ, ಅದಕ್ಕೋಸ್ಕರ ಅವರೊಂದು ಐದು ರೆಡಿ ಮಾಡೋಕ್ಕೆ ಹೇಳಿದ್ದಾರೆ ಪುರೋಹಿತರು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ.
ಮಾಡಪ್ಪ ಮಾಡ ಮಾಡು.
ಓಕೆ, ಪಾನಕ ಕೋಸಂಬರಿ ನೋಡಿ, ಪಾನಕ ನೋಡಿ, ಪಾನಕ ರೆಡಿ ಮಾಡ್ತಾ ಇದ್ದೀನಿ, ಕೋಸಂಬರಿ ರೆಡಿ ಮಾಡ್ತಾ ಇದ್ದೀನಿ ನೋಡಿ.
ತೋರ್ಸಿದೀವಿ ನಿನ್ನನ್ನ. ಹ್ಮ್ ತೋರ್ಸಿದೀವಪ್ಪ ನಿನ್ನ.
I am preparing myself. ಯೂಟ್ಯೂಬಲ್ಲಿ ಬಂದಾಗ ಗೊತ್ತಾಗತ್ತೆ, ಅಲ್ಲಿ ನೋಡ್ಬಿಟ್ಟು ಹೇಳ್ತೀನಿ ನಾನು ಬಂದಿದ್ದೀನೋ ಇಲ್ವೋ ಅಂದ್ಬಿಟ್ಟು.
ಓಕೆ ಸರಿ.
ಗೊತ್ತಾಯ್ತಾ?
ಇವರು ನಮ್ಮ ಚಿಕ್ಕಮ್ಮ, ಅಂದ್ರೆ ನಮ್ಮಪ್ಪನ ತಮ್ಮನ ಹೆಂಡತಿ ಇವರು. ಸೊ ಲಾಸ್ಟ್ ಟೈಮ್ ಎಲ್ಲರನ್ನೂ ಮಿಸ್ ಮಾಡ್ಬಿಟ್ಟಿದ್ದೀನಿ, ಈ ಸಲ ಯಾರು ಮಿಸ್ ಆಗಲ್ಲ, ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರನ್ನೂ ತೋರಿಸ್ತಾ ಇದ್ದೀನಿ. ಇವರು ನಮ್ಮ ಅತ್ತೆ, ಸಾರಿ ನಮ್ಮ ಚಿಕ್ಕಮ್ಮ ಇವರು.
ಎಲ್ರನ್ನೂ ಕವರ್ ಮಾಡ್ತಾ ಇದ್ದೀನಿ. ಮೇನ್ ಒಬ್ರನ್ನ ಮರ್ತೇ ಬಿಟ್ಟಿದ್ದೀನಿ, ಯಾರು ಅಂತಂದ್ರೆ ನಮ್ಮ ಭಟ್ ಮಾಮ್ನೆ ಮರ್ತ್ಬಿಟ್ಟಿದ್ದೀನಿ ನಾನು. ಲಾಸ್ಟ್ ಟೈಮ್ ನಾನು ಇಂಟ್ರೊಡ್ಯೂಸ್ ಮಾಡ್ಸಿದ್ದೀನಿ. ಲಾಸ್ಟ್ ಟೈಮ್ ಏನಂತಂದ್ರೆ ಅದು ನಮ್ಮ ಪುಣ್ಯ, ಇವರು ಬಂದಿದ್ದಾರೆ ಅದರಲ್ಲಿ, ಇವ್ರು ಮಿಸ್ ಆಗಿಲ್ಲ ಪಾಪ. ಬೇರೆಯವರೆಲ್ಲ ಮಿಸ್ ಆದ್ರು ಇವ್ರು ಮಿಸ್ ಆಗಿಲ್ಲ. ಬಟ್ ಈ ಸಲ ಯಾಕೆಂದ್ರೆ ಅವಾಗ ನಾನೇ ಇಂಟ್ರೊಡಕ್ಷನ್ ಕೊಟ್ಟಿದ್ದೆ, ಹಾಗಾಗಿ ಮಿಸ್ ಆಗಿರ್ಲಿಲ್ಲ. ಈ ಸಲ ಮಿಸ್ ಈ ಸಲನೂ ಮಿಸ್ ಆಗ್ತಾ ಇಲ್ಲ.
ಮತ್ತೆ ಇದು ಪ್ರತಿ ಸಲ ಪಾರುನೇ ಮಾತಾಡ್ತಾ ಇರ್ತಾರೆ.
ಹ್ಮ್
ಈ ಒಂದೆರಡು ಮಾತು ನಾನು ಹೇಳಬೇಕಂತ ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಪಾರು ಮನೆಯಲ್ಲಿ ಪೂಜೆ ಬರುವಾಗ ನಮಗೊಂದು ಬಹಳ ಒಂದು ಸಂತೋಷ, ಆನಂದ. ಯಾಕೆಂತ ಹೇಳಿದ್ರೆ ಬರುವಾಗಲೇ ಅವರು ಒಂದು ಒಂದು ನಗುಮುಖದಿಂದ ಸ್ವಾಗತ ನಮಗೆ, ನಮ್ಗೆ ಒಂದು ಒಳ್ಳೆ ಒಂದು ಏನು ಮನೆಯಲ್ಲಿ ಬಂದಾಗ ಸತ್ಕಾರ, ಮರ್ಯಾದೆ. ಈಗ ನನ್ನ ಜೊತೆ ನಾನು ಈ ಪೂಜೆ ಐಟಮ್ ಎಲ್ಲ ಕಾರಲ್ಲಿ ಬರುವಾಗ ನಮ್ಮ ಕಾರಲ್ಲಿ ಬರುವ ಸಾರಥಿಗೂ ಅವ್ರಿಗೂ ಯಾವುದೇ ರೀತಿ ಒಂದು ಭೇದ ಮಾಡದೆ ಎಲ್ಲರಿ ಎಲ್ಲರಿಗೂ ಒಂದು ಒಳ್ಳೆ ಒಂದೇ ರೀತಿಯಲ್ಲಿ ನೋಡ್ಕೊಳ್ಳೋದು. ಮತ್ತು ನಮ್ಮ ಸಾರಥಿಲು ಈ ಮನೆಯವರು ಎಲ್ಲರೂ ಅವ್ರದ್ದು ತಿಂಡಿ ಆಯಿತಾ, ಅವರು ಏನು ಬೇಕು ಕೇಳಿ ಎಲ್ಲ ಅಂಥೇಳಿ ಅಷ್ಟೊಂದು ಸತ್ಕಾರ. ಹಾಗಾಗಿ ಪಾರು ವಿಷಯದಲ್ಲಿ ನಮಗೆ ತುಂಬ ಗೌರವ ಇದೆ. ಅವರು ಇನ್ನೂ ಮುಂದೆ ಬಂದು ಒಂದು ಒಳ್ಳೆ ಸ್ಥಾನಮಾನಕ್ಕೆ ಅವರು ಹೋಗಬೇಕು ಅಂತೇಳಿ ನಮ್ಮ ಒಂದು ಇಚ್ಛೆ ಇಟ್ಕೊಂಡು ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಪಾರಿಗೂ ಆಶೀರ್ವಾದ ಮಾಡ್ತೇವೆ. ಇದೊಂದು ಎರಡು ಮಾತು ನಾನು ನಿಲ್ಲಿಸ್ತೇನೆ.
Thank you thank you. ಇವರು ನಮ್ಮ ಅಭಿಮಾನಿ ಕೂಡ. ಇವರು ನಮ್ಮಪ್ಪನ ನಮ್ಮಪ್ಪಂಗೆ ಅವ್ರ ಫ್ರೆಂಡ ವೈಫ್ ಇವರು. ಆಂಟಿ ಹಾಯ್ ಹೇಳಿ. ಹಾಯ್. ಲಾಸ್ಟ್ ಟೈಮ್ ಕೂಡ ಬಂದಿದ್ರು ಪಾಪ, ನಾನು ಇಂಟ್ರೊಡ್ಯೂಸ್ ಮಾಡ್ಸಕ್ ಆಗಿರ್ಲಿಲ್ಲ. ನಿಮ್ಮೆಲ್ರಿಗೂ ನಾನೊಬ್ರು ಸ್ಪೆಷಲ್ ವ್ಯಕ್ತಿನ ತೋರಿಸ್ತೀನಿ ಬನ್ನಿ. ನೋಡಿ, ಇವ್ರೇ ಇವರೇ ಇದು.
ಬೇಕಾ ಇಲ್ಲ ಅಂದ್ರೆ?
ಇವನು ನಮ್ಮ ಮಾವನ್ ಮಗ, ನಮ್ಮ ಕರ್ನಾಟಕಕ್ಕೆ ಐದನೇ ರ್ಯಾಂಕ್ ಬಂದಿದ್ದಾನೆ ಪಿ ಯು ಸಿಲಿ. ಅಂದ್ರೆ ಸೆಕೆಂಡ್ ಪಿ ಯು ಸಿಲಿ ಇಡೀ ಕರ್ನಾಟಕಕ್ಕೆ ಐದನೇ ರ್ಯಾಂಕ್. ಎಷ್ಟು ಪರ್ಸೆಂಟೇಜ್ ಹೇಳ?
Ninety eight percent.
Ninety ಏಯ್ ಬರೀ ninety eight ninety eight point ಹೇಳು.
Ninety eight point eight three percent.
Ninety eight point eight three eight three ಎಷ್ಟು ಇದು ಜಾಸ್ತಿ ಗೊತ್ತೇನೋ ಅದ್ರಲ್ಲಿ. ಸೊ ನಮಗೆ ಅದೊಂಥರ ಹೆಮ್ಮೆ, ಯಾಕೆ ಅಂತಂದ್ರೆ ನಮ್ಮ ಮಾವನ ಮಗ ಇಡೀ ಕರ್ನಾಟಕಕ್ಕೆ ಐದನೇ ರ್ಯಾಂಕ್ ಬಂದಿದ್ದಾನೆ ಅಂದ್ರೆ ಅದು ನಮಗೆ ಹೆಮ್ಮೆ. ಆ್ಯಂಡ್ ತುಂಬ ಖುಷಿ ಆಯಿತು ಇದು. ಅವ್ರ ಮನೆಗೆ ನಾವು ಹೋದಾಗ್ಲೆಲ್ಲನೂ ಬುಕ್ ಇಟ್ಕೊಂಡು ಬುಕ್ ಇಟ್ಕೊಂಡು ಓಡಾಡ್ತಿದ್ದ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಅವನಷ್ಟು ಅಂದರೆ ಅವನಷ್ಟು ಓದಿದ್ದಕ್ಕೂ ಸಾರ್ಥಕ ಆಯಿತು. ಆ್ಯಂಡ್ ಇವರೇ ಅವ್ರ ಅಪ್ಪ ಅಮ್ಮ, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಮ್ಮನ ಅಣ್ಣ ಇವರು, ಅವರ ಅಮ್ಮನ ಅತ್ತಿಗೆ ಇವರು. ನನಗೆ ಅತ್ತೆ ಆಗಬೇಕು. ಸೊ ಹೇಗನ್ಸ್ತಾ ಇದೆ?
ಖುಷಿ ಆಗ್ತಾ ಇದೆ.
ಹಾ
ನಾವು ನಾವು ಕಷ್ಟಪಟ್ಟಿದ್ದಕ್ಕೂ ಅವನ್ ರ್ಯಾಂಕ್ ಬಂದಿದ್ದು, ನಾನು ರ್ಯಾಂಕ್ ಬಂದಂಗೆ.
ಹಾ
ನಾನು ಕಷ್ಟಪಟ್ಟಿದ್ದು ಸಾ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳೋದು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು, ಓದಿಸಿದ್ದಕ್ಕೂ ಖುಷಿ ಆಯಿತು ಅಂತ ಅಷ್ಟೇ.
ಹಾ
ನಾವು ನಾವು ಹೇಳೋದು ಮಕ್ಕಳು ಚೆನ್ನಾಗಿ ಓದಲಿ ಅಂತ, ಅದನ್ನು ಸಾರ್ಥಕ ಮಾಡಿದ್ದಾನೆ.
ನಾವು ನಮ್ಮ ಮಾವ ಅಳಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಹೋಗ್ಲಿ ಬಿಡು, ಆಯ್ತು. ಇದಕ್ಕೆ ಅಳೋ ಅಲ್ಲ ಇದು, ಇದು ಆನಂದ ಬಾಷ್ಪ. ಬನ್ನಿ ಒಳಗಡೆ ಯಾರಿದ್ದಾರೆ ನೋಡೋಣ. ರವೀಂದ್ರಪ್ಪ ಇವನು ನನ್ನ ತಮ್ಮ. ಆಕ್ಚುಲಿ ಇವರು ಅಂದ್ರೆ ಈಗ ಒನ್ ಇಯರ್ ಆಯ್ತು ಅನ್ಸುತ್ತೆ ಬ್ಯಾಂಗ್ಳೂರಿಗೆ ಬಂದಲ್ವಾ? ಹಾ, ಬೆಂಗಳೂರಿಗೆ ಬಂದು ಒಂದ್ ವರ್ಷ ಆಯ್ತು. ಇವನ್ಗೆ ಇವನು ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದಾನೆ. ಆ ಬ್ಯಾಂಕ್ ಕೆಲ್ಸಕ್ಕೋಸ್ಕರ ಅವನು ಮಂಗಳೂರಿಂದ ಇಲ್ಲಿಗೆ ಶಿಫ್ಟ್ ಆದ. ಇವನು ಒಬ್ನೇ ಇದ್ದಾನೆ. ಇವನ ಹೆಸರು ಕೇದಾರ್ ಅಂತ ಹೇಳಿ, ನನ್ನ ಪುಟ್ಟ ತಮ್ಮ. ಇವರು ನಮ್ಮ ಚಿಕ್ಕಪ್ಪ, ನಮ್ಮಪ್ಪನ ತಮ್ಮ ಇವರು. ಅದೇ ನಮ್ಮ ಚಿಕ್ಕಮ್ಮನ್ ತೋರ್ಸಿದ್ನಲ್ಲ, ಅವರ ಹಸ್ಬೆಂಡ್ ಇವರು. ಇವಳು ಅವರ ಮಗಳು ಸಮ್ಮು, ಸಂಯು, ನಾವು ಕರೆಯೋದು ಸಮ್ಮು ಅಂತ ಪ್ರೀತಿಯಿಂದ, ಆದ್ರೆ ಇವಳ ಹೆಸರು ಸಂಯುಕ್ತ ಅಂತ. ಲಾಸ್ಟ್ ಟೈಮ್ ಸತ್ಯನಾರಾಯಣ ಸ್ವಾಮಿ ಪೂಜೆಲಿ ಸರಿಯಾಗಿ ಇಂಟ್ರಡ್ಯೂಸ್ ಮಾಡ್ಸಕ್ಕಾಗಿರ್ಲಿಲ್ಲ. ಇವರಿಬ್ರು ನಮ್ಮ ಅಮ್ಮನ ಕೊಲೀಗ್ಸ್ ಅಂಡ್ ಕ್ಲೋಸ್ ಫ್ರೆಂಡ್ಸ್ ನಮ್ಮ ಅಮ್ಮಂಗೆ. ತುಂಬಾ ಬೇಕು.
ಓಂ ಪ್ರಾರಂಭ ಕಾಲೇ ನಿರ್ವಿಘ್ನಮಸ್ತು ಶುಭಂ ಶೋಭನಃ. ಓಂ ಭೂರ್ಭುವಃ ಸ್ವಃ ಓಂ ತತ್ಸವಿತುರ್ ಗೋದಾವರಿ ಋಷಿಕೇಶಾಯ ನಮಃ ಪದ್ಮನಾಭಾಯ ನಮಃ ದಾಮೋದರ
ವಾಮನ ತರನೇ ಕಾಣ್ತಿದ್ದಾರಲ್ಲ. ಈ ಕಡೆ ಬನ್ನಿ.
ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ.
ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ
ಚೆರಡು ತಜ್ಜಾಪುಷಿ ಚೆರಡು ಚೆರಡು ಪಡೆ ಪಟ್ಟ ಬೂಕುದೆಲ್ಲ ಸ್ವಲ್ಪ ರೋಡ್ ಕೋಡಿಗೆ
ಇದ್ದವರು ಪುಳಿರ ಹಂಗಂಗ ಸಕಲ ఏంటి
ಅಂತವ
ತಕ್ಕೆ ಭಿಕ್ಷೆಗೆ ದುಡ್ಡು ಗೆ ತಗೆಲ್ ಕರ್ಸುನು ತಿಕ್ಕ ದೀವೆ ತಾನು ಹುಡುಗಿರ್ ದೀವ ಕಬಡ್ ಬೈಡ್ಯಾಂಕ ಆತ್ಲ ಗೊದ್ದೀತಿ
ಮಾಮಾನ್ ಕೂಡ ಸಾಂಗ್ ತಕ್ಕ ಇದು ತಣ್ಣ ಬಿದ್ದ ಬಸಲ
ತೂಯಮ್ಮ.
ಸಣ್ಣ ಬಿದ್ದ.
ನಮಸ್ತೆ ಪಾಪದೇ ಸ್ವಾಹ ವಿಷ್ಣವಾಯ ನಮಃ ಓಂ ಭೂ ಸ್ವಾಹ ಓಂ ಭುವ ಸ್ವಾಹ.
ಆರತಿ ಬೆಳಗ್ಗೆ ಶ್ರೀಕೃಷ್ಣ
ದೋನ್ ಪದ್ದ
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ.
ವೈರ್ಲ ಮಗೆ ಉಗುರು ಉಗುರು ಹಾಂ ಕುರು. ಎಲ್ಲ.
ದೇವಿ ಪ್ರತಿಪಶ್ಯಾಮ್ಯಾಪಃ ದಕ್ಷಿಣಂ ಪಾದಮವನೇಂದ್ಯೇಸ್ಮಿನ್ ರಾಷ್ಟ್ರ ಇಂದ್ರಿಯಂ ತಾಮಿ ಸವ್ಯಪಾದಮವನೇಂದ್ಯೇಸ್ಮಿನ್ ರಾಷ್ಟ್ರ ಇಂದ್ರಿಯಂ ವರ್ಧಯಾಮಿ ಪೂರ್ವಮನ್ಯಂ ಅಪರಮನ್ಯಂ ಪಾದಾವವನೇ ನಿಜೇ ದೇವಾ ರಾಷ್ಟ್ರಸ್ಯ ಗುಪ್ತಾ ಅಭಯಸ್ಯ ತತ್ಸತ್ ಶ್ರೀ ಹರಿ ಕೃಷ್ಣಾರ್ಪಣಮಸ್ತು. ಗುಂಚೇರ್ತಲ್ಲ.
ಇದು ಹಾಕು, ಅದು ಹಾಕು. ಸುಸ್ತು ಜಾನಸ್ತೇನೋ ತಗಲ್ ಬೀಳ್ತೇನೋ.
Correct.
ಹೌದಪ್ಪ, ಮದುವೆ ಇದ್ದದೇ ಯಾವಾಗ ಅವರ ಕೆರಿಯರ್ ಅಲ್ವಾ, ಅವರು ಯಾವ ಇದರಲ್ಲಿ.
ನೀವೊಬ್ರು ನನ್ನ ಪರವಾಗಿ ಮಾತಾಡಿದ್ದೀರ.
ಇಲ್ಲ ಇಲ್ಲ, ಈಗ ಇಲ್ಲ. ನನ್ನ ಅಕ್ಕನ ಮಗ ಮನೆ ಮೂವತ್ತೊಂದು ವರ್ಷ.
Thanks aunty, thank you.
तुम्ही बाहेर राहिल्या ना कोणत्या त्यांचे फोन करतात.
ಅದೇ ಗಣಿ ಗಣಿ ಖುಷಿ ಆಯ್ತು. ಅವನ ಹತ್ರನೇ ಅವನ ಹತ್ರನೂ ಇದೆ ಅದು ಖುಷಿ.
ಓ ನಮಸ್ತೆ. ಮತ್ತೆ
ಎಲ್ರಿಗೂ ಊಟಕ್ಕೆ ಎಲೆ ಹಾಕಕ್ಕೆ ಹೇಳ್ಬಿಡು.
दोन की तीन दीस मात्र
ಇವತ್ತು ನನ್ನ ಮಲ್ಲಿಗೆ ಹೂವಕ್ಕೆ ಕಾಂಪ್ಲಿಮೆಂಟ್, ಎಲ್ಲ ಕ್ರೆಡಿಟ್ಸ್ ಇವ್ರಿಗೆ, ಆಂಟಿಗೆ. Thanks aunty. ಇದು ಮೊಗರೆ ಅಂತ ಹೇಳ್ತಾರೆ ನಮ್ಮ ಮಂಗಳೂರಲ್ಲಿ, ಅಲ್ಲಿಂದ ತಗೊಂಬಂದಿರೋರು. ಮಂಗಳೂರಿಂದ ಬರುವಾಗ ಇದನ್ನ ತಗೊಂಬಂದಿದ್ದಾರೆ ನನಗೆ. ಸೊ ಪಾರು ಆದ್ಮೇಲೆ ನಾನು ಹೂನೇ ಮುಡ್ಕೊಂಡಿರ್ಲಿಲ್ಲ, ಇವಾಗ ಮತ್ತೆ ಇವತ್ತು ಮುಡ್ಕೋತಿದ್ದೀನಿ. ಆಫ್ಟರ್ ಎಷ್ಟು ಎಷ್ಟು ಒಂದು ಎರಡು ತಿಂಗಳು ಗ್ಯಾಪ್ ಆದ್ಮೇಲೆ ಮತ್ತೆ ಹೂ ಮುಡ್ಕೋತಿದ್ದೀನಿ ನಾನು, ಅಲ್ವನ?
Two months.
ಪಾರುಲಿ ಸತತವಾಗಿ ಐದು ವರ್ಷಗ ಹೂ ಮುಡ್ಕೊಂಡಿದ್ದೀನಿ ನಾನು. ಒಂದು ದಿವಸನೂ ಏ ಆಮೇಲೆ ಒಂದು ತ್ರೀ ಮಂತ್ಸ್ ಇರ್ಲಿಲ್ವಲ್ಲ, ತ್ರೀ ಫೋರ್ ಮಂತ್ಸ್ ಎಂಡಿಂಗಲ್ಲಿ ಇರಲಿಲ್ಲ.
ಐದೂವರೆ.
ಸೊ ಐದು ವರ್ಷ ಕಂಟಿನ್ಯೂ ಹೂ ಮುಡ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇವಾಗ ಒಂದೆರಡು ತಿಂಗಳು ಗ್ಯಾಪ್ ಕೊಟ್ಟಿದ್ದೆ, ಇವಾಗ ಮತ್ತೆ ಮುಡ್ಕೊಂಡಿದ್ದೀನಿ.
ನನ್ನ ನೋಡ್ತಾಳೆ ಅವಳು.
ಮಾಡ್ಕೊಂಡಿದ್ಯಾ ಅಂತ.
Thank you ಕೊಡಪ್ಪ, thank you ಕೊಡಪ್ಪ, thank you ಕೊಡು, thank you ಕೊಡು. ಇವತ್ತು ಬೆಳಗ್ಗೆನೆ thank you ಹೇಳ್ಕೊಟ್ಟಿದ್ದೀನಿ, ಕೊಡ್ತದಲ್ಲ.
ಹೌದಾ?
ಹಾ
ನಾವು ಇಷ್ಟೊಂದು ಇಷ್ಟೊಂದು ಜನ ಇದಾರಲ್ಲ ಅಂತ ನೋಡ್ತಿದ್ದಾಳೆ.
ಹಾ ಅದೇ ಎಲ್ಲರೂ ಚೆನ್ನಾಗಿ ಬಂದಿದಾರಲ್ಲ, ಡೆಕೋರೇಟೆಡ್ ಆಗಿ ಎಲ್ಲಾರು
ಜಾಸ್ತಿ ಜನ ಆಗೋಗ್ಬಿಟ್ರಲ್ಲ.
ನೈಟಿ ಬಿಟ್ಟು ಬಂದಿದ್ದಾರೆ.
ಚೆನ್ನಾಗಿ. ಇಲ್ಲ ಅಂದ್ರೆ ಯಾವಾಗ್ಲೂ ನೈಟ್ ಇರ್ತಾರೆ.
ಯಾರು?
ಓ, ಈಗ ಶುರು ಮಾಡಿದ್ಲು.
ಹಾ ಇಲ್ಲಿ ಇಲ್ಲಿ ನಿಮ್ಮ ಮಮ್ಮಿ ಇಲ್ಲಿ ಇಲ್ಲಿ.
ಇಲ್ಲಿ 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 ಅಮ್ಮ ಎಲ್ಲಿದ್ದಾರೆ ನೋಡಿ. ಬಾ ಪಟ್ನಾ ತುಂಬಿ ಕೈ ಬಸ್ತು. ಇದೆಲ್ಲ ಒಂದು ಫೇವ್ರೇಟ್ಸ್ ಇದೆಲ್ಲ. ಹಾ, ಬಾತ್ಗಳು, ಹಾ, ಪಲಾವು ಈ ಥರದ್ದೇ ಇಷ್ಟ ಅವನಿಗೆ. ಇದೆಲ್ಲ ಅವನಿಗೆ ಇಷ್ಟವಾದ್ದೆ.
ಅವ್ನು ಹಂಗೆ ತಿನ್ನೋದು.
ಏನಂತೆ
ಅವನು ತಿಂತಾ ಇದ್ದಾನೆ, ನೀನು ತುರುಕ್ತಿದ್ಯಾ ಅಂತ ಕೇಳ್ದ. ಇಲ್ಲ, ಅವ್ನು ಹಂಗೆ ತಿನ್ನೋದು.
ವಿಷ್ಣು ಹೋಮ ಅವ್ನು ತಿನ್ನೋದು. ಏನಾದ್ರು ಸ್ಲೋ ಆದ್ರೆ, ಇಲ್ಲ ನಾವು ತಿನ್ಸೋದ್ಕ ನಿಧಾನ ಮಾಡಿದ್ರೆ ಅಳ್ತಾನೆ, ತಿನ್ನಲ್ಲ.
ಸಿಟ್ಟು ಬರುತ್ತೆ ನೆಕ್ಸ್ಟು.
ನೆಕ್ಸ್ಟ್ ತಿನ್ಸೋದು ತಿನ್ನಲ್ಲ.
ಹೌದಾ?
ಹಾ,
ಮಾಡ್ತಾನ.
ಗ್ಯಾಪ್ ಗ್ಯಾಪ್ ಕೊಡ್ಬೇಕಂತ ನೋಡಪ್ಪ.
ಹೌದಾ ಬಬ್ಬುಟಿ?
ವಿಷ್ಣು ಹೋಮ ಹೇಳ್ತಾನೆ.
ಹೆಂಗ್ ಬಂತು?
ಏ ಹೋಗ ಇಷ್ಟಲ್ಲ, ಸೆಲ್ಫಿ ಸೆಲ್ಫಿ ಅಂತ. ಆರಾಮಾಗಿ ಊಟ ಮಾಡಿ, ನಿಧಾನಕ್ಕೆ ಊಟ ಮಾಡಿ. ಆಂಟಿ ಆರಾಮಾಗಿ ಊಟ ಮಾಡಿ. ಆಂಟಿ ಆರಾಮಾಗಿ ಊಟ ಮಾಡಿ. ಅಂಕಲ್ ಆರಾಮಾಗಿ ಊಟ ಮಾಡಿ. ಏ ಪರವಾಗಿಲ್ಲ ಜಯಂತಕ್ಕ, ಪರವಾಗಿಲ್ಲ ಪರವಾಗಿಲ್ಲ. ಸಮೀರ್ ಅಂಕಲ್ ಹೇಗಿದೆ? ಹೌದಾ?
ಸಾಕು, super, ಬರೀ ಚೆನ್ನಾಗಿದೆ ಅಲ್ಲ.
Thank you thank you. Like ಅಸ್ವಾ? ಹ್ಞೂ ಆಯ್ತಾ ಊಟ ಆಗೋಯ್ತಾ? ನಾನು ತುಂಬ ಲೇಟಾಗಿ ಬಂದು ಹೇಳ್ತಾ ಇದ್ದೀನಿ. ಇಷ್ಟ ಆಯ್ತಾ ಊಟ?
ನಮ್ಗೆ ನಾಲ್ಕು ಜನ
ಚೆನ್ನಾಗಿದೆ. ಚೆನ್ನಾಗಿದ್ಯಾ?
ನಮ್ಗೆ ನಾಲ್ಕು ಜನ ಬೇಗ ಬಡಿಸಿದ್ರು.
ಹೌದಾ? ಚೆನ್ನಾಗಿದೆ. Thank you aunty. ತುಂಬ ಚೆನ್ನಾಗಿದೆ ಊಟ, ಇಷ್ಟ ಆಯ್ತಾ? ಆರಾಮಾಗಿ ಊಟ ಮಾಡಿ. ಏನು ಬೇಕೋ ಇನ್ನೊಂದ್ಸಲ ಕೇಳಿ ಆಯ್ತಾ?
ನಿಮ್ಮನ್ನೆಲ್ಲ ಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು.
ಅಯ್ಯೋ ಪರವಾಗಿಲ್ಲ, ಏನ್ ಬೇಕೋ ಇನ್ನೊಂದ್ಸಲ ಕೇಳಿ. ಹಾ ಸರಿ, ಊಟ ಚೆನ್ನಾಗಿದೆ.
ಚೆನ್ನಾಗಿದೆ.
Thanks
special.
ಹಾ, ಅದು ನಮ್ಮೂರ್ ಸ್ಪೆಷಲ್, ಅದು
ತುಂಬಾ ಚೆನ್ನಾಗಿದೆ. First time.
ಹೌದಾ?
ಆದ್ರೆ ಈ ತರ ಉಂಡೆ ಮಾಡಿ.
ಇನ್ನೊಂಚೂರು ಸಾರು ಹಾಕ್ಸ್ಲಾ ಹೇಳಿ?
ಇಲ್ಲ, ನಂಗೆ ಸಾಕು, ಕಮ್ಮಿನೇ ನಾನು.
ಒಂಚೂರು ಗಟ್ಟಿ ಆಯ್ತು. ಹೌದಾ, ಸರಿ. ಅವನಂತೂ ತಲೆನೇ ಎತ್ತಲ್ಲ.
ರಜತ್ತು ಹುಷ್ ಆರಾಮಾಗಿ ಊಟ ಮಾಡು. ವಿಷ್ಣು ಮಾಮ, ಇಷ್ಟ ಆಯ್ತಾ? ಚೆನ್ನಾಗಿದ್ಯಾ? ಅಲ್ಲಿ ಕೊಡ್ತಾರ. Aunty bye, thanks for coming. Bye. ವಾ, ಏನಿದು?
ನೋಡಲ್ಲ, ಅಲ್ಲಿ ನೋಡು, ಕ್ಯಾಮ್ರಾ. ಹಾಯ್ ಮಾಡು, ಹಾಯ್ ಮಾಡು.
ಏನ್ ಮಾಡ್ತಿದ್ಯೋ?
ಪಾಪನ ಆಟ ಆಡಿಸ್ತಾ ಇದ್ದೀನಿ ಸರ್.
ಅವರಮ್ಮ ಅಲ್ಲಿ ಊಟ ಮಾಡ್ತಿದ್ದಾರೆ ಅಂತ ಹೇಳಿ ಇವನಿಲ್ಲಿ ಮಗುನ ಆಟ ಆಡಿಸ್ತಾ ಇದ್ದಾನೆ.
ಏ ಇಲ್ಲ ಇಲ್ಲ, ಆಯ್ತು ಆಯ್ತು, ಇಲ್ಲ ಇಲ್ಲ, ಬಾ ಬಾ ಬಾ, ರೌಂಡ್ ರೌಂಡ್ ಬಾ. ರೌಂಡ್ ರೌಂಡ್. ಪಾಪ ಎದುರ್ಕೋಗ್ಬಿಟ್ಟಿದೆ. ಯಾರು ನಿನ್ನ ಮಗ?
ದಯ ತೋರಿದೆ ಶಾರದೆ, ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ.
ಕೈ ಬಿಡು, ಕೈ ಬಿಡು, ದೊಡ್ಡಮ್ಮನ ಹತ್ರ ಬಿಡು.